Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ಎಗ್ Palak curry ಮಾಡ್ತಾಯಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಎಗ್ Palak curry ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಎರಡು ಕಂತೆ ಆಗೋಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಬಿಡಿಸಿ ಎಲ್ಲನೂ ತೊಳೆದಿಟ್ಟಿದ್ದೀನಿ. ಇನ್ನು ಎರಡು ಈರುಳ್ಳಿ ಮೀಡಿಯಮ್ ಸೈಜ್ದು, ಒಂದು ಟೊಮೊಟೊ ಮತ್ತು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಇದು ಬಂದು ಎರಡು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಏಳರಿಂದ ಎಂಟು ಗೋಡಂಬಿ ಮತ್ತು ಮೊಟ್ಟೆ ಎಷ್ಟು ಬೇಕೋ ಅಷ್ಟು. ಈ ಕ್ವಾಂಟಿಟಿ ನಾನು ಎಷ್ಟು ಬೇಕೋ ಅಷ್ಟಕ್ಕೆ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಮಾಡ್ಕೋಬೋದು. ಮೊದಲಿಗೆ ಈಗ ಮೊಟ್ಟೆ ಬೇಯೋಕೆ ಇಡಬೇಕು. ಸೊ ನೀರನ್ನ ಕುದಿಯೋಕೆ ಇಟ್ಟಿದ್ದೆ. ಮೊಟ್ಟೆ ನೀರನ್ನ ಕುದಿಯೋಕೆ ಇಟ್ಟಿದ್ನಲ್ಲ, ಸೊ ಕುದಿದ ಮೇಲೆ ಅಂದರೆ ನಾವು ಮುಟ್ಟಿದ್ರೆ ಸ್ವಲ್ಪ ಬಿಸಿ ಇರಬೇಕು, ಆ ಮಟ್ಟಕ್ಕೆ ಆದಮೇಲೆ ಮೊಟ್ಟೆ ಇಟ್ಟರೆ ಮೊಟ್ಟೆ ಹೊಡೆಯೋದಿಲ್ಲ. ಸೊ ಈಗ ಮೊಟ್ಟೆ ಬೇಯ್ತಾ ಇರಲಿ. ಆ ಹತ್ತು ನಿಮಿಷದಲ್ಲಿ ನಾನು ಇದನ್ನೆಲ್ಲ ಫ್ರೈ ಮಾಡಿಕೊಂಡು ರುಬ್ಬಬೇಕಲ್ಲ, ಸೊ ಆರಕ್ಕೆ ಇಡಬೇಕು. ಸೊ ಹಾಗಾಗಿ ಈಗ ಆ ಕಡೆಯೂ ಸ್ಟವ್ ಹಚ್ಬಿಟ್ಟು ಆ ಕಡೆಗೆ ಮೊಟ್ಟೆನ ಶಿಫ್ಟ್ ಮಾಡಿಬಿಟ್ಟು ಇಲ್ಲಿ ಎಲ್ಲನೂ ಫ್ರೈ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಬಾಣಲಿ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಐಟಮ್ನು ಹಾಕ್ಕೊಂಡು ಒಂದೊಂದಾಗಿ ಫ್ರೈ ಮಾಡ್ಕೋಬೇಕು. ಸೊ ಮೊದಲಿಗೆ ಈರುಳ್ಳಿ ಹಾಕಿಬಿಟ್ಟು, ಈರುಳ್ಳಿ ಜೊತೆಗೇ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಒಟ್ಟಿಗೆ ಹಾಕ್ಕೊಂಬಿಟ್ಟು ಫ್ರೈ ಮಾಡಿದ್ರಾಯ್ತು. ಈರುಳ್ಳಿ ಫ್ರೈ ಆಗಬೇಕು, ಆಮೇಲೆ ಹಾಕಬೇಕು, ಆ ಥರದ್ದೆಲ್ಲ ಏನಿರಲ್ಲ. ಇದಿಷ್ಟನ್ನು ಅಂದರೆ ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇದು ಮೂರನ್ನೂ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಒಂದು ಟೂ ತ್ರೀ ಮಿನಿಟ್ಸ್ ಸಾಕು, ಅಷ್ಟರಲ್ಲಿ ಈರುಳ್ಳಿ ಎಲ್ಲ ಮೆತ್ತೆ ಆಗುತ್ತೆ. ಮೆತ್ತೆ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೋಡಿ ಇಷ್ಟಾದರೆ ಸಾಕು, ಫ್ರೈ ಆಗಿದೆ. ಇದಾದಮೇಲೆ ಟೊಮೊಟೊ ಕಟ್ ಮಾಡ್ಕೊಂಡಿರ್ತೀನಲ್ಲ, ಅದನ್ನು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಒಂದು ಒಂದು ನಿಮಿಷ ಸಾಕು, ಟೊಮೊಟೊ ಬೇಗ ಫ್ರೈ ಆಗುತ್ತೆ. ನೋಡಿ ಇಷ್ಟಾದರೆ ಸಾಕು. ಇಷ್ಟಾದಮೇಲೆ ಗೋಡಂಬಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಅದ್ರ ಜೊತೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ರೋಸ್ಟ್ ಆಗಬೇಕು. ಸ್ವಲ್ಪ ಅಂದರೆ ಎಲ್ಲ ಮೆತ್ತೆ ಆದರೆ ಸಾಕಷ್ಟೇ. ಇನ್ನು ಇದಾದಮೇಲೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಆಗಲೇ ಬಿಡಿಸಿ ತೊಳೆದಿಟ್ಕೊಂಡಿದ್ನಲ್ಲ, ಇವೆರಡನ್ನು ಹಾಕ್ಕೊಂಡು ಫಸ್ಟ್ ಇವೆರಡನ್ನು ಸ್ವಲ್ಪ ಮೆತ್ತೆ ಆಗೋ ತನಕ ರೋಸ್ಟ್ ಮಾಡಿಬಿಡ್ಬೇಕು. ಈ ಎರಡು ಸೊಪ್ಪು ಮೆತ್ತೆ ಆಗೋ ತನಕ. ಇದಾದಮೇಲೆ ಪಾಲಕ್ ಸೊಪ್ಪು ಹಾಕೋಬೇಕು. ನೋಡಿ ಇಷ್ಟಾದರೆ ಸಾಕು. ಇದಾದಮೇಲೆ ಈಗ ಪಾಲಕ್ ಸೊಪ್ಪು ಏನು ತೊಳೆದೆಲ್ಲ ಇಟ್ಕೊಂಡಿದೆ ಅದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಮೆತ್ತೆ ಆಗೋ ತನಕ ರೋಸ್ಟ್ ಮಾಡ್ಕೋಬೇಕು. ಪೂರ್ತಿ ಏನು ರೋಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು.
ಇದು ಪಾಲಕ್ಕೆಲ್ಲ ನೀರು ಬಿಡುತ್ತಲ್ಲ, ಸೊ ಹಾಕಿದಾಗ ನೋಡಿ ಎಷ್ಟೊಂದಿತ್ತು. ಹೀಗೆ ನೀರು ಬಿಡ್ತಾ ಬಿಡ್ತಾ ಪಾಲಕ್ ಸೊಪ್ಪು ಸ್ವಲ್ಪನೇ ಆಗಿಬಿಡುತ್ತೆ. ಮತ್ತು ಅದರ ಕಲರು ಕೂಡ ಚೇಂಜ್ ಆಗುತ್ತೆ ಬೇಯ್ತಾ ಬೇಯ್ತಾ. ಈ ರೀತಿ ನೋಡಿ ಈಗ ಎಷ್ಟು ಕಮ್ಮಿ ಆಯಿತು ಸೊಪ್ಪು. ಈ ರೀತಿ ನೀರು ಬಿಟ್ಟು ಅದೆಲ್ಲ ಮೆತ್ತೆ ಆಗುತ್ತೆ ನೋಡಿ. ಫೈನಲಿ ಇಷ್ಟೇ ಸಿಕ್ಕಿದ್ದು ಸೊಪ್ಪು ಅಷ್ಟರಲ್ಲಿ. ಇದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಇನ್ನು ಇದಾಗಿದೆ ಸಾಕು, ಇಷ್ಟಾದರೆ ಸಾಕು, ಇಷ್ಟು ಫ್ರೈ ಆದರೆ ಸಾಕು. ಇದನ್ನು ತಣ್ಣಗಾಗೋ ತನಕ ಬಿಟ್ಬಿಟ್ಟು ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆರಿದ ಮೇಲೆ ರುಬ್ಕೋಬೇಕು. ರುಬ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೋಬೇಕು. ಮತ್ತು ಗ್ರೇವಿ ಮಾಡೋದಕ್ಕೆ ಇಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು, ಪೇಸ್ಟ್ ಆಗಬೇಕು. ನೋಡಿ ಈಗ ಗ್ರೇವಿ ಮಾಡೋದಕ್ಕೆ ಪೇಸ್ಟು ರೆಡಿ ಇದೆ. ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನು ಬೇಯಿಸಿರ್ತಕ್ಕಂಥ ಎಗ್ನು ಕೂಡ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೋಬೇಕು ಎಗ್ನ. ಈಗ ನಾವು ಯಾವುದ್ರಲ್ಲಿ ಕರಿ ಮಾಡ್ತೀವಿ ಅದರಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೊಟ್ಟೆನ ಕರೆದು ಮೊಟ್ಟೆನ ರೋಸ್ ಫ್ರೈ ಮಾಡಿಬಿಟ್ಟು ಅದರಲ್ಲೇ ಅದೇ ಬಾಣಲಿನಲ್ಲೇ ಗ್ರೇವಿ ಮಾಡ್ಕೋಬೋದು. ಈಗ ಫಸ್ಟಿಗೆ ಮೊಟ್ಟೆನ ಕರಿಯೋದಕ್ಕೆ ಅರಿಶಿನ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಕಲರ್ ಬರಲಿ ಅಂತೇಳಿ ಇವೆರಡು ಹಾಕಿರೋದು. ಇವೆರಡು ಹಾಕ್ಬಿಟ್ಟು ಚೆನ್ನಾಗಿ ಎರಡು ನಿಮಿಷ ಸಾಕು, ಎರಡು ನಿಮಿಷ ಮಾಡಿದ್ರೆ ಸಾಕು, ಎಗ್ಗು ರೋಸ್ಟ್ ಆಗುತ್ತೆ. ಆದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಲ್ಲ ಕಚ್ಕೊಬಿಡುತ್ತೆ. ಲೋ ಫ್ಲೇಮಲ್ಲೇ ಇಟ್ಟು ರೋಸ್ಟ್ ಮಾಡ್ಕೋಬೇಕು. ರೋಸ್ಟೆಲ್ಲ ಆಗಿದೆ. ಈಗ ಒಂದೊಂದಾಗಿ ಎತ್ತಿಟ್ಕೊಂಡು ಇದೇ ಎಣ್ಣೆಗೆ ಇನ್ನೂ ಸ್ವಲ್ಪ ಬೇಕಿದ್ದರೆ ಎಣ್ಣೆ ಹಾಕ್ಕೊಂಡು ಈಗ ನಾವು ಈರುಳ್ಳಿನೆಲ್ಲ ರೋಸ್ಟ್ ಮಾಡಿಕೊಂಡು ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಬೇಕಿದ್ದರೆ ಹಾಕ್ಕೊಳ್ಳಿ, ಅದೇ ಸಾಕು ಅಂದರೆ ಸಾಕು. ಈಗ ಎಣ್ಣೆ ಸಾಕಾಗಿದೆ ನನಗೆ, ಸೊ ಅದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಈಗ ಆಲ್ರೆಡಿ ಎಣ್ಣೆ ಒಂದು ಸ್ವಲ್ಪ ರೆಡ್ಡಿಶ್ ಇರೋದ್ರಿಂದ ಈರುಳ್ಳಿ ಬೇಗ ಬ್ರೌನ್ ಥರ ಕಾಣುತ್ತೆ. ಆದರೂ ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡಿಕೊಂಡು ಅದು ಸಾಫ್ಟ್ ಅಂತ ಆದಮೇಲೆ ನೋಡಿ ಇದು ಫೈನಲ್ ಸಾಕು, ಇಷ್ಟು ಇಷ್ಟು ಸಾಫ್ಟ್ ಆಗಿದೆ ಈರುಳ್ಳಿ ಎಲ್ಲ. ಈಗ ನಾವು ರುಬ್ಬಿರ್ತಕ್ಕಂಥ ಪಾಲಕ್ ಮಸಾಲದ ಏನಿತ್ತು ಆ ಪೇಸ್ಟನ್ನ ಹಾಕ್ಕೊಂಡು ಸೇರಿಸ್ಕೊಂಡು ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ರೋಸ್ಟ್ ಆಗಿದೆಯಲ್ಲ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನೀರು ಎಷ್ಟು ಬೇಕೋ ಅಷ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು, ತೀರಾ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ತಿಕ್ಕಾಗೇ ಇರಬೇಕು. ಈಗ ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತಾ ಇದೆ, ತೀರಾ ಗಟ್ಟಿಯಾದರೂ ಕೂಡ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಇದನ್ನ ಇನ್ನೊಂದು ಸರಿ ಮಿಕ್ಸ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ತಿಕ್ಕಾಗಿದೆ ಅಂಥೇಳಿ. ಈಗ ಸಾಕು ಅನ್ನಿಸ್ತು. ಈಗ ಸ್ವಲ್ಪ ಖಾರದ ಪುಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀನಲ್ಲ ಹಾಗಾಗಿ ಒಂದು ಸ್ಪೂನಷ್ಟು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮತ್ತು ಇದು ಗರಂ ಮಸಾಲ ಪೌಡ್ರು ಅರ್ಧ ಟೀ ಸ್ಪೂನು, ಮತ್ತು ಸಾಲ್ಟ್ ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಸಾಲ್ಟ್ ಆವಾಗಿಂದ ಹಾಕಿಲ್ಲ, ಈಗ ಸಾಲ್ಟ್ ಹಾಕಿಬಿಟ್ಟು ಸಾಲ್ಟ್ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬಂದಮೇಲೆ ಎಗ್ಗನ್ನೆಲ್ಲ ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಎಗ್ಗು, ಆ ಎಗ್ಗನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಂತೂ ಚೆನ್ನಾಗಿ ಕುದಿಸ್ಬೇಕು. ಆ ಎಗ್ಗು ಮಸಾಲೆ ಎಲ್ಲ ಕುದ್ದು ಕುದ್ದು ಒಳಗಡೆ ನಾವು ಕಟ್ ಮಾಡಿರ್ತೀವಿ ನೋಡಿ, ಬ್ರೇಕ್ ಮಾಡಿರ್ತೀವಲ್ಲ, ಅದೆಲ್ಲ ಮಸಾಲೆ ಹಿಡಿಯುತ್ತೆ ನೋಡಿ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಫೈನಲಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇದು ಗ್ರೇವಿ ರೆಡಿ ಇದೆ. ಈ ರೀತಿ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕ್ರೀಮಿ ಆಗಿರುತ್ತೆ. ಟೆಕ್ಸ್ಚರ್ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಗ್ರೇವಿದಂತೂ. ನೋಡಿ, ಈ ಮಸಾಲೆ ಎಲ್ಲ ಫುಲ್ಲು ನೀಟಾಗಿ ಎಗ್ಗೊಳಗಡೆ ಹೋಗಿದೆ. ಎಗ್ಗು ಅಷ್ಟೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಮತ್ತು ಗ್ರೇವಿನೂ ಅಷ್ಟೇ ಕ್ರೀಮಿ ಕ್ರೀಮಿಯಾಗಿರುತ್ತೆ. ಇದೇ ಈ ಪಾಲಕ್ ಇದಕ್ಕೆ ನಾವು ಬೇಕಿದ್ದರೆ ಪನ್ನೀರು ಮತ್ತು ಚಿಕನ್ನು ಇದನ್ನೆಲ್ಲ ಹಾಕ್ಕೊಂಡು ಎಗ್ ಬದಲಾಗಿ ಪನ್ನೀರು ಮತ್ತು ಚಿಕನ್ ಹಾಕೋಬೋದು. ತುಂಬಾ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಕರಿ ಮುದ್ದೆ, ರೈಸು, ಚಪಾತಿ, ಪೂರಿ, ದೋಸೆಗಂತೂ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ. ಸೊ ಈಗ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ, ಈಗ ಊಟ ಮಾಡಬೇಕು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you for watching. Take care and bye.